ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇದೇನಪ್ಪ ಕನ್ನಡ ವ್ಲಾಗಲ್ಲಿ ತಮಿಳ್ ಟೆಕ್ಸ್ಟ್ ಅಂತ ನೋಡ್ತಾ ಇದ್ದೀರಾ. ಸೊ ಲಾಸ್ಟ್ ವಿಡಿಯೋಸಲ್ಲಿ ನಾನು ತಿರುಪತಿ ವ್ಲಾಗ್ ಏನು ಶೇರ್ ಮಾಡಿದ್ದೆ ಅದರ ಕಂಟಿನ್ಯೂಷನ್ ಇದಾಗಿರುತ್ತೆ. ಸೊ ನಾವು ತಿರುಪತಿಯಿಂದ ರಿಟರ್ನ್ ಬರುವಾಗ ತಮಿಳ್ನಾಡಿನ ಕಾಂಚೀಪುರಂ, ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಕಂಚಿ, ಇಲ್ಲಿಗೆ ಹೋಗ್ಬಿಟ್ಟು ಸೀರೆ ತಗೋಬೇಕು. ಅಂದರೆ ನಾನು ಯಾವತ್ತೂ ಕಂಚಿಗೆ ಹೋಗಿರಲಿಲ್ಲ ಅಷ್ಟೇ, ಇದುವರೆಗೂ ನಾನು ಹುಟ್ಟಿದಾಗಿಂದನೂ ಕಂಚಿಗೆ ವಿಸಿಟ್ ಮಾಡಿರಲಿಲ್ಲ. ಸೊ ಈ ಸರಿ ಹೋಗ್ಬೇಕಂತ ಅಂದ್ಕೊಂಡ್ವಿ. ಸೊ ಅದಕ್ಕೆ ನಾನು ನಮ್ಮ ಅತ್ತೆ ಅಂದರೆ ನಾವೆಲ್ಲ ಹೋಗಿದ್ವಲ್ಲ, ಹಾಗೆ ಕಂಚಿಗೆ ವಿಸಿಟ್ ಮಾಡಿದ್ವಿ. ನಮ್ಮ ಮಾವಂಗೆ ಇದೆಲ್ಲ ಬೇಸಿಕಲಿ ಇಷ್ಟ ಇಲ್ಲ, ಇಷ್ಟ ಆಗೋದು ಇಲ್ಲ. ಅದಕ್ಕೆ ಅವ್ರು ನಮ್ಮನ್ನು ಅಲ್ಲಿ ಬಿಟ್ಬಿಟ್ಟು ಯಶುನ್ ಕರ್ಕೊಂಡು ಅವ್ರು ಅಲ್ಲೇ ಸುತ್ತಮುತ್ತ ಓಡಾಡ್ತಾಯಿದ್ರು. ಆಲ್ರೆಡಿ ನಾವು ಇಲ್ಲಿ ಶಾಪಿಗೆ ರೀಚ್ ಆಗೋದೇ ಏಯ್ಟ್ ತರ್ಟಿ ಆಗೋಗ್ಬಿಟ್ಟಿತ್ತು. ಅಂದರೆ ನಾವು ಅಲ್ಲೆಲ್ಲ ದೇವಸ್ಥಾನ ದರ್ಶನ ಮಾಡಿಕೊಂಡು, ನಾನು ಬೆಳಗ್ಗೆ ತಗೋತೀನಂತ ಹೇಳಿದೆ, ಬಟ್ ಅವ್ರು ಕೇಳಲಿಲ್ಲ. ಇವಾಗಲೇ ಮುಗಿಸ್ಕೊಬಿಡು ಮತ್ತೆ ಬೇಡ ಅಂತ ಹೇಳಿ ಇವಾಗಲೇ ಕರ್ಕೊಂಬಂದಿದ್ರು. ಶಾಪ್ ಓಪನ್ ಇತ್ತು. ನಾವು ಬಂದಿದ್ದು ಇದೇ ರೋಡಲ್ಲಿ ಪಕ್ಕದಲ್ಲೇ ಇರುವಂಥ ಪ್ರಕಾಶ್ ಸ್ಯಾರೀಸ್ ಶೋರೂಮ್ಗೆ. ಬಟ್ ಅದು ಕ್ಲೋಸ್ ಇದ್ದಿದ್ದರಿಂದ ನಾವು ಮೂರ್ನಾಲ್ಕು ಶಾಪ್ ಚೆಕ್ ಮಾಡಿ ಅಲ್ಲೆಲ್ಲ ಬೇಡ ಅನಿಸಿ ನಾವು ಕೊನೆಗೆ ಈ ಶಾಪ್ ವಿಸಿಟ್ ಮಾಡಿದ್ವಿ. ಸೊ ನೋಡ್ಬೋದು, ಶಾಪ್ ಅಂತೂ ತುಂಬ ದೊಡ್ಡದಿದೆ, ಒಂದು ಮೂರ್ನಾಲ್ಕು ಫ್ಲೋರ್ ಇದೆ. ನ್ಯೂಲಿ ಓಪನ್, ಒಂದು ಟೆನ್ ಡೇಸೇನೋ ಆಗಿತ್ತೇನೋ ಓಪನ್ ಆಗಿ, ಆವಾಗ ನಾವು ಹೋಗಿದ್ದಿದ್ದು. ಸೊ ವರಾಹಿ ಲಕ್ಷ್ಮಿ ಸಿಲ್ಕ್ಸ್ ಅಂತ ಇದು ಶೋರೂಮ್ ಹೆಸರು. ಪಾಪ ತುಂಬ ಚೆನ್ನಾಗಿ ಮಾತಾಡಿದ್ರು. ಜೊತೆಗೆ ಅಲ್ಲೊಬ್ಬರು ಕನ್ನಡದವರು ನಮ್ಮನ್ನ ರೆಕಗ್ನೈಸ್ ಕೂಡ ಮಾಡಿದ್ರು. ಸೊ ನಾವು ಫೇಸ್ಬುಕ್ಕಲ್ಲಿ ವೀಡಿಯೋಸ್ ಎಲ್ಲ ಹಾಕ್ತೀವಲ್ಲ, ಸೊ ಅದನ್ನು ನೋಡ್ತಾರಂತೆ ಅವರು. ಸೊ ಕನ್ನಡದವ್ರು ತುಂಬ ಜನ ಇದ್ದರು ಆ ಶೋರೂಮಲ್ಲಿ. ಅವ್ರು ನಮ್ಮನ್ನ ರೆಕಗ್ನೈಸ್ ಮಾಡಿ ಮಾತಾಡಿಸಿದ್ರು. ಜೊತೆಗೆ ಒಂದು ಸ್ವಲ್ಪ ಚೆನ್ನಾಗಿ <laughs> ಡಿಸ್ಕೌಂಟ್ ಕೂಡ ಕೊಟ್ಟರು ಅಂತ ಹೇಳ್ಬೋದು. ಯಾಕಂದರೆ ನಾವು ಈ ಫೇಸ್ಬುಕ್ಕಲ್ಲಿ ಶೇರ್ ಮಾಡಬೇಕು ಅಂತ ಅವ್ರು ಹೇಳಿ ಸ್ವಲ್ಪ ಡಿಸ್ಕೌಂಟ್ ಕೂಡ ಮಾಡಿಕೊಟ್ರು. ಸೊ ಖುಷಿ ಆಯಿತು. ಇನ್ನು ನಮ್ಗೆ ಗೊತ್ತಿಲ್ಲದೆ ಇರೋ ಊರಲ್ಲಿ ಯಾರೊಬ್ಬರು ರೆಕಗ್ನೈಸ್ ಮಾಡಿದ್ದು ಒಂಥರ ಖುಷಿ ಅಂತ ಅನಿಸ್ತು ಅಂತಲೇ ಹೇಳ್ಬೋದು. ಸೊ ಅಟ್ ಲಾಸ್ಟ್ ಬೈಟ್ಸ್ ತೊಗೊಂಡ್ರು ಮತ್ತು ಚೆನ್ನಾಗಿ ಪೂಜೆ ಎಲ್ಲ ಮಾಡಿ ಇಷ್ಟ ಆಯಿತು ನನಗೆ ಅಲ್ಲಿ ಹೋಗಿದ್ದು. ಸೊ ಮೇ ಬಿ ನಾನು ನಾನು ಅಂದ್ಕೊಂಡಿರುವಂಥ ಶಾಪ್ಗೆ ಹೋಗಿದ್ರು ಇಷ್ಟೊಂದು ಒಳ್ಳೆ ರೆಸ್ಪಾನ್ಸ್ ಇರ್ತಾ ಇರಲಿಲ್ಲ ಅಂತಲೂ ಅನಿಸ್ತು. ಸೊ ನನಗೆ ಬೇಸಿಕಲಿ ಏನಂದರೆ ನನ್ನ ಹತ್ರ ಇರುವಂಥ ಕಲರ್ಸ್ ಬಿಟ್ಟು ಬೇರೆ ಕಲರ್ ಕಾಂಬಿನೇಷನ್ ಬೇಕು. ಸ್ಪೆಷಲಿ ಪಿಂಕು, ಗ್ರೀನು, ಬ್ಲೂ ಇದು ಬಿಟ್ಟು ಬೇರೆ ಏನಾದರೂ ತೊಗೋಬೇಕಂತ ನನ್ನ ಮೈಂಡಲ್ಲಿತ್ತು. ಸೊ ನಾನೆಲ್ಲ ಸರ್ಚ್ ಮಾಡ್ತಾಯಿದ್ದೆ ಯಾವ ಕಲರ್ ತೊಗೊಳ್ಳೋದು ಅಂತ. ಒಂದಾದ್ಮೇಲೆ ಒಂದು ಯಾವುದೆಲ್ಲ ಫೈನಲೈಸ್ ಆಗುತ್ತೆ ಅದನ್ನು ಪಕ್ಕಕ್ಕೆ ಎತ್ತಿಡಿಸಿ ನೋಡ್ತಾಯಿದ್ದೆ. ಆಲ್ಮೋಸ್ಟು ನನಗೆ ಅಲ್ಲಿ ಕಲೆಕ್ಷನ್ಸ್ ತುಂಬ ಇಷ್ಟ ಆಯಿತು. ಹೊಸ ಶಾಪಾಗಿರೋದ್ರಿಂದ ಕಲೆಕ್ಷನ್ಸ್ ಜಾಸ್ತಿನೇ ಇತ್ತು, ವೈಡ್ ವೆರೈಟೀಸ್ ಇತ್ತು. ಸೊ ನನಗೆ ಅವರು ನಾರ್ಮಲ್ ಕಾಂಚಿ ಕಾಂಚೀಪುರಂ ಸ್ಯಾರೀಸು, ಈ ಕಾಂಟ್ರಾಸ್ಟು ಸೆಲ್ಫು ಅದರಲ್ಲೆಲ್ಲ ತೋರಿಸಿದ್ರು. ನಂಗೆ ಅದೆಲ್ಲ ಬೇಡ, ನಂಗೆ ಹೊಸ ಪ್ಯಾಟ್ರನ್ ಅಂದರೆ ಲೈಟ್ ಬಾರ್ಡರ್ ಬರೋಂಥ ಕಲರ್, ಅಂದರೆ ಪೇಸ್ಟಲ್ ಬಾರ್ಡರೇ ಇವಾಗ ಟ್ರೆಂಡ್ ಇರೋದು, ಮತ್ತು ಲೈನ್ ಬಾರ್ಡರ್ ಟ್ರೆಂಡ್ ಇದೆ. ಸೊ ಆ ಥರ ತೋರಿಸಿ. ವಿತೌಟ್ ಬಾರ್ಡರ್ ಈಗ ಆಲ್ರೆಡಿ ನನ್ನ ಹತ್ರ ಇದೆ. ಸೊ ಇಲ್ಲದೆ ಇರೋದು ತಗೊಂಡ್ರೆ ಮತ್ತು ನೆನಪಿರುತ್ತೆ, ಮತ್ತು ಕಂಚಿಗೆ ಹೋಗಿ ತಂದ್ವಿ ಏನೋ ಅಂತ ಒಂದು ಖುಷಿ ಇರುತ್ತೆ. ಸೊ ಅದಕ್ಕೆ ಆ ಥರ ತೋರಿಸಿ ಅಂತ ಕೇಳ್ತಾಯಿದ್ದೆ. ಸೊ ನಾನು ಹೆಂಗೆ ಕೇಳ್ತೀನೋ ಅದೇ ಥರ ನನ್ನ ಟೇಸ್ಟ್ ಪ್ರಕಾರನೇ ಅವರು ತೋರಿಸ್ತಾಯಿದ್ರು. ಸೊ ಒಂದು ಸ್ಯಾರಿನಲ್ಲಿ ಮಿನಿಮಮ್ ಹಂಡ್ರೆಡ್ ಕಲೆಕ್ಷನ್ಸ್ ಅವ್ರ ಹತ್ರ ಇತ್ತು. ಸೊ ಇದೆಲ್ಲ ಅವರು ಆಲ್ಮೋಸ್ಟ್ ಕ್ಲೋಸಿಂಗ್ ಟೈಮಲ್ಲಿ ಇದನ್ನು ತೋರಿಸಿದ್ದು ನಮಗೆ. ಸೊ ನೋಡ್ಬೋದು ಶೋರೂಮ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ನಂದು ಸ್ಯಾರಿ ಎಲ್ಲ ತುಂಬಾ ಹೊತ್ತು ಸೆಲೆಕ್ಟ್ ಮಾಡಿದೆ. ಸೊ ಸ್ಯಾರಿ ಎಲ್ಲ ಸೆಲೆಕ್ಟ್ ಆದಮೇಲೆ ಫೈನಲಿ ಕೆಳಗಡೆ ಬಂದು ನಾನು ಮಕ್ಕಳಿಗೆ ಪಟ್ಟು ಪಾವಡ ಅಥವಾ ಪಟ್ಟು ಲೆಹೆಂಗ ಅಂತಾರಲ್ಲ, ಅದನ್ನು ತಗೋತಾ ಇದ್ದೀನಿ. ಸೊ ಇದೇನಪ್ಪ ಅಂದರೆ ನಾವು ಎಂಬ್ರಾಯ್ಡ್ರಿ ಎಲ್ಲ ಮಾಡಿಸಿ ಸ್ಟಿಚ್ ಮಾಡಿಸ್ಬೋದು. ಸೊ ಹಾಗೆ ಸ್ಟಿಚ್ ಅಂದರೆ ಯೂಶ್ವಲಿ ಬ್ಲೌಸು ಲೆಹಂಗಾ ಸ್ಟಿಚ್ ಮಾಡಿಸೋಕ್ಕಿಂತ ಇದು can can ಎಲ್ಲ ಹಾಕಿ ಎಂಬ್ರಾಯ್ಡ್ರಿ ಮಾಡಿಸಿ ಸ್ಟಿಚ್ ಮಾಡಿಸ್ಬೋದು. ಸೊ ಮಕ್ಕಳು ಚ ಹೆಣ್ಮಕ್ಳು ಚಿಕ್ಕ ಮಕ್ಳು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೆ ನಾನು ಇಲ್ಲಿ ಬರೋಕ್ಕೆ ಮುಂಚೆನೇ ಇನ್ಸ್ಟಾಗ್ರಾಮಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಹಾಕೊಳ್ಳೋದು ನೋಡ್ತಾ ಇದ್ನಲ್ಲ, ಅದನ್ನು ನೋಡಿದಾಗ ನನಗೆ ಇಲ್ಲಿ ತಗೋಬೇಕಂತ ಅನಿಸಿತ್ತು. ಕಂಚಿಗೆ ನಾನು ಸ್ಯಾರಿ ಶಾಪ್ ಮಾಡೋಕ್ಕೆ ಹೋದಾಗ ನಮ್ಮ ಅಣ್ಣ ಪಪ್ಪುಗೊಂದು ಮತ್ತು ನಮ್ಮ ಸುಬ್ಬಿಗೊಂದು ತಗೋಬೇಕಂತ ಅನಿಸಿತ್ತು. ಸೊ ಅದಕ್ಕೆ ನಾನು ಕೆಳಗಡೆ ಫ್ಲೋರ್ ಬಿಲ್ಲಿಂಗ್ ಬಂದಾಗ ಇಲ್ಲಿತ್ತು ಅಂತ ಹೇಳಿದರು ಅವರು. ಸೊ ಇದೆಲ್ಲ ಪ್ಯೂರ್ ಬರುತ್ತೆ, ಇದರಲ್ಲಿ ಸೆಮಿ ಇರಲ್ಲ, ಶುದ್ಧ ರೇಷ್ಮೆ ಅಂತಾರಲ್ಲ ಅದು. ಪ್ಯೂರಿಟಿ ನಮಗೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಅದು ಎಷ್ಟು ಪ್ಯೂರ್ ಇದೆ, ಸೆಮಿನಾ ಪ್ಯೂರಾ ಅನ್ನೋದು. ಸೊ ನನಗೆ ಇವಾಗ ಬಟ್ಟೇಲಿ ಸ್ವಲ್ಪ ನಾಲೆಡ್ಜ್ ಇರೋದ್ರಿಂದ ಯಾವ್ದು ಪ್ಯೂರು, ಯಾವ್ದು ಹ್ಯಾಂಡ್ಲೂಮು, ಯಾವ್ದು ಪವರ್ ಲೂಮು ಇದೆಲ್ಲ ಈಸಿಯಾಗಿ ಫೈಂಡ್ ಔಟ್ ಮಾಡ್ತೀನಿ ನಾನು. ಸೊ ಇದೆಲ್ಲ ಏನಿದೆ ಇದು ಪ್ಯೂರ್ ಇದೆ. ಇಲ್ಲಿ ಬೇಸಿಕಲಿ ಒನ್ ತೌಸಂಡಿಂದ ನಿಮಗೆ ಅಪ್ ಟು ಹತ್ತು ಲಕ್ಷದ ರೂಪಾಯಿವರೆಗೂ ಸೀರೆ ಸಿಗುತ್ತಂತೆ ಅವ್ರು ಹೇಳ್ತಾಯಿದ್ರು. ಸೊ ನಮ್ಮ ಸುಬ್ಬು ಅಂತೂ ಅಂಗಡಿ ಫುಲ್ಲು ಓಡಾಡಿ ಎರಡು ಸರಿ ಬಿದ್ದು ಒದ್ದಾಡಿ <laughs> ಅವ್ನು ಅವಾಯ್ಡ್ ಮಾಡೋದೇ ಕಷ್ಟ ಆಗೋಯ್ತು. ಸೊ ನಾವು ಸೀರೆಗೆ ಹೋದರೆ ಕೇಳಬೇಕಾ, ಹೋಗಿ ಒಂದು ಟೂ ಅವರ್ಸ್ ಸ್ಪೆಂಡ್ ಮಾಡಿದ್ವಿ. ಪಾಪ ಅವರೆಲ್ಲ ಲೇಬರ್ಸು ಮನೆಗೆ ಹೋಗೋರು ವೆಯ್ಟ್ ಮಾಡ್ತಿದ್ರು, ಅಷ್ಟೊತ್ತು ಆಗೋಯ್ತು ಅಲ್ಲೇ. ನಮ್ಮ ಮಾವಂತೂ ಬೈದು ಬೈದು ಏನಂತಾರೆ ಸಹಸ್ರನಾಮ ಮಾಡಿಬಿಟ್ರು ಶಾಪಿಂದ ಹೊರಗಡೆ ಹೋದ್ಮೇಲೆ. ಏನು ನೀವೇನು ಸೀರೆ ಎರಡು ಸೀರೆ ತಗೊಳಕ್ಕೆ ಹೋಗಿರಾ, ಅಂಗಡಿ ತಗೊಳಕ್ಕೆ ಹೋಗಿರಾ ಅಂತ ಹಂಗೆ ಹಿಂಗೆ ಅಂತೆಲ್ಲ ಬೈದರು. ಬಟ್ ಏನೂ ಮಾಡೋಕ್ಕಾಗಲ್ಲ, ಸ್ಯಾರಿ ಒಂದೇ ಸರಿ ಅಲ್ವ ತಗೊಳ್ಳೋದು. ಸೊ ಫೈನಲಿ ನೋಡಿ ಅವರು, ನಾವು ಬರೋಕ್ಕೆ ಮುಂಚೆ ಒಬ್ಬರು ಶಾಪಿಂಗ್ ಬಂದಿದ್ದರು. ಸೊ ಅವರು ಮದುವೆ ಸೀರೆನ ಶಾಪ್ ಮಾಡ್ತಾಯಿದ್ರು. ಸೊ ಅವ್ರಿಗೆ ಈ ಥರ ಎಲ್ಲ ಪೂಜೆ ಮಾಡಿಸಿ ಕೊಟ್ಟು ಕಳಿಸ್ತಾಯಿದ್ರು. ಸೊ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾಯಿದ್ದೆ, ಲಕ್ಷ್ಮಿಗೆ ಒಂಥರ ಈ ಈ ಥರ ಮುಖ ಇರೋವಂಥದ್ದು ಲಕ್ಷ್ಮಿನ ನಾನು ನೋಡಿರಲಿಲ್ಲ, ಇದೇನು ಹೊಸ ಥರ ಇದೆಯಲ್ಲ ದೇವ್ರದ್ದು ಮುಖ ಅಂತ. ಫೈನಲಿ ನಂಗೆ ಅಲ್ಲಿ ನೋಡೋಕ್ಕೆ ಸಿಕ್ತು. ಅದು ತುಂಬ ಪವರ್ಫುಲ್ ದೇವರಂತೆ, ವರಾಹಿ ವರಾಹ ಲೂಪ್ ರೂಪದಲ್ಲಿರುವಂಥ ಲಕ್ಷ್ಮಿ. ಸೊ ಒಂಥರ ಚೆನ್ನಾಗಿ ಅನಿಸ್ತು ನನಗೆ ನೋಡಿ. ಮತ್ತು ಅವ್ರು ಪೂಜೆ ಎಲ್ಲ ಮಾಡಿಕೊಟ್ರಲ್ಲ, ಖುಷಿ ಆಯಿತು. ಸೊ ನೋಡಿ, ನಾವು ಇದೇ ಸೀರೆಗಳು ತಗೊಂಡಿದ್ದು. ವಿಡಿಯೋ ಕೊನೆಯಲ್ಲೂ ನಾನು ಏನೆಲ್ಲ ತಗೊಂಡೆ ಅನ್ನೋದನ್ನು ತೋರಿಸಿದ್ದೀನಿ. ಸೊ ಬಿಲ್ಲಿಂಗ್ ಕೂಡ ಮಾಡಿಸ್ತಾಯಿದ್ದೀನಿ, ನೋಡ್ಬೋದು. ಸೊ ನಮಗೆ ಸ್ವಲ್ಪ ಡಿಸ್ಕೌಂಟ್ ಕೂಡ, ವಿ ಐ ಪಿ ಡಿಸ್ಕೌಂಟ್ ಅಂತ ಡಿಸ್ಕೌಂಟ್ ಕೊಟ್ಟರು ನಮಗೆ. ಖುಷಿ ಆಯಿತು ನಿಜ. ನನಗೆ ಬೆಂಗಳೂರಲ್ಲೇ ಕೆಲವೊಂದು ಅಂಗಡಿ ಗೊತ್ತಿರಲ್ಲ, ಅಲ್ಲೇ ನಮ್ಗೆ ಡಿಸ್ಕೌಂಟ್ ಕೊಡಲ್ಲ, ಏನು ಪ್ರೈಸ್ ಇರುತ್ತೋ ಅದೇ ಪ್ರೈಸ್ ಅಂತ ಹೇಳ್ತಾರೆ. ಬಟ್ ನಮ್ಮ ನಮ್ದು ಅಲ್ಲದೆ ಇರೋ ಊರಲ್ಲಿ, ನಮ್ದು ಅಲ್ಲದೆ ಇರೋ ಭಾಷೆಯಲ್ಲಿ ಇರುವಂಥ ಜನಗಳ ನಡುವೆ ನಮ್ಮನ್ನ ಯಾರೊಬ್ಬರು ರೆಕಗ್ನೈಸ್ ಮಾಡಿ ವಿ ಐ ಪಿ ಡಿಸ್ಕೌಂಟ್ ಕೊಟ್ಟರು ಅಂದರೆ ನಿಜವಾಗ್ಲೂ ಖುಷಿ ಆಯಿತು ನನಗೆ. ಸೊ ಎಸ್, ಇಲ್ಲಿ ನೋಡ್ಬೋದು, ಆ ಸರ್ ಏನಿದ್ದಾರೆ ಅವರೇ ಓನರ್, ಬ್ರೌನ್ ಕಲರ್ ಶರ್ಟ್ ಹಾಕಿದಾರಲ್ಲ ಅವರು. ಸೊ ಅದು ಶಾಪ್ ಓಪನ್ ಆಗಿ ಸ್ವಲ್ಪ ದಿನ ಅಷ್ಟೇ ಆಗಿತ್ತಲ್ಲ, ಸೊ ಅಲ್ಲಿ ಹೂವು ಎಲ್ಲ ಹಾಕಿ ಎಲ್ಲ ಪೂಜೆ ಮಾಡಿ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ನಮಗೂ ಕೂಡ ಅಂದರೆ ಒಳ್ಳೆ ದೇವ್ರ ಆಶೀರ್ವಾದ ಸಿಕ್ಕಲಿ ಅಂತ ಹೇಳಿ. ಸೊ ನಮ್ಮ ಮನೆಯವ್ರ ಹತ್ರ ತುಂಬ ಚೆನ್ನಾಗಿ ಮಾತಾಡಿದ್ರು ಅವರು ಎಲ್ಲನೂ. ಸೊ ಆ್ಯಂಡ್ ನನಗೆ ಲಾಸ್ಟಲ್ಲಿ ಒಂದು ಅಂದರೆ ಶಾಪ್ ಬಗ್ಗೆ ಮತ್ತು ನನ್ನ ಶಾಪಿಂಗ್ ಎಕ್ಸ್ಪೀರಿಯೆನ್ಸ್ ಬಗ್ಗೆ ಒಂದು ಬೈಟ್ ಕೊಡೋದಕ್ಕೆ ಹೇಳಿದ್ರು. ಸೊ ಅವರು ಕೂಡ ಅದನ್ನು ರೆಕಾರ್ಡ್ ಮಾಡಿ ಪೇಜಲ್ಲಿ ಪೋಸ್ಟ್ ಮಾಡ್ಕೋತೀವಿ ಅಂತ ಕೇಳಿದ್ರು. ಸೊ ನನಗೇನು ಮಾತಾಡೋದ್ರಲ್ಲಿ ಏನು ಬೇಜಾರು ಇರಲಿಲ್ಲ. ಎಸ್, ನನ್ನ ಪ ನಮ್ಮ ಮನೆಯವ್ರಿಗೆ ಕೊಡಿ ಅಂತ ಕೇಳಿದ್ರು ಅವರು, ಅವ್ರು ನನಗೆ ಹೇಳಿದ್ರು. ಸೊ ಓಕೆ, ನನ್ನ ಎಕ್ಸ್ಪೀರಿಯೆನ್ಸ್ನ ಜೆನ್ಯೂನಾಗಿ ಶೇರ್ ಮಾಡಬೇಕು ಅಂತೇಳಿ ಎಸ್ ನಾನು ಕೊಡ್ತೀನಿ ಅಂತ ಅಗ್ರಿ ಮಾಡಿದೆ. ಸೊ ನಾನು ಒಂದು ಎರಡು ಮೂರು ಟೇಕ್ ತೊಗೊಂಡೆ, ಅಲ್ಲೆಲ್ಲ ಕಟ್ ಮಾಡಿದ್ದೀನಿ ನಾನು. ಅದು ಸ್ವಲ್ಪ ನಮ್ಮ ಮನೆಯವ್ರು ಏನು ರೆಕಾರ್ಡ್ ಮಾಡಿದ್ರು ಅದನ್ನು ಮಾತ್ರ ಹಾಕಿದ್ದೀನಿ. ಸೊ ನಾನು ನನ್ನ ಜೆನ್ಯೂನ್ ಶಾಪ್ ಶಾಪಿಂಗ್ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಿದ್ಮೇಲೆ ಅಲ್ಲಿರೋ ಸ್ಟಾಫ್ಗಳೆಲ್ಲ ಖುಷಿಪಟ್ಟರು. ಎಲ್ಲರೂ thank you madam, thank you madam ಅಂತ ನನಗೊಂಥರ ಖುಷಿ ಆಯಿತು. ಸೊ ಎಸ್, ಅಷ್ಟೇ ಫ್ರೆಂಡ್ಸ್, ಇಲ್ಲಿ ಶಾಪಿಂಗ್ ಮಾಡಿಕೊಂಡು ನಾವು ಫೈನಲಿ ಇಲ್ಲಿಂದ ಹಂಡ್ರೆಡ್ ಕಿಲೋಮೀಟರ್ಸ್ ದೂರ ಹೋದ್ವಿ.
ಸೊ ಗೈಸ್, ನಾವಿವತ್ತು ಆ, ಹೀಗೆ ಕಂಚಿ ಆ, ಕಂಚಿಗೆ ಹೋಗಬೇಕಾದ್ರೆ ವರಾಹಿ ಲಕ್ಷ್ಮಿ ಅವರ ಶೋರೂಮ್ನ ನೋಡಿದ್ವಿ, ನ್ಯೂಲಿ ಓಪನ್ ಆಗಿರುವಂಥ ಶೋರೂಮ್. ಸೊ ನೀವೇನಾದರೂ ವೆಡ್ಡಿಂಗ್ಸ್ಗೆ ಸ್ಯಾರೀಸ್ನ ಬಲ್ಕಾಗಿ ಅಥವಾ ಬ್ರೈಡಲ್ ಸ್ಯಾರೀಸ್ನ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ನೀವೊಂದ್ಸರಿ ವಿಸಿಟ್ ಮಾಡಿ. ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ನಮಗೂ ಕೂಡ ತುಂಬ ಇಷ್ಟ ಆಯಿತು. ಸ್ಟಾಫ್ ತುಂಬ ತುಂಬ ಕೋಆಪ್ರೇಟಿವ್ ಆಗಿ ಎಲ್ಲಾನು ತೋರಿಸಿದ್ರು. ಸೊ ಒಂದ್ಸರಿ ವಿಸಿಟ್ ಮಾಡಿ. ಆ, ಕನ್ನಡದವ್ರು ಕೂಡ ಇಲ್ಲಿದ್ದಾರೆ, ಬಂದು ವಿಸಿಟ್ ಮಾಡಿ ಬೈ ಮಾಡಿ ಅಂತ ಹೇಳ್ತೀನಿ. Thank you sir.
Thank you.
So yes, ನೋಡಿದ್ರಲ್ಲ ಫ್ರೆಂಡ್ಸ್, ಸೊ ನಾವು ಹೋಗಿದ್ದಿದ್ದು ಬಂದು ಆ, ನಾವು ಆ್ಯಕ್ಚುಲಿ ಹೋಗಬೇಕಾಗಿದ್ದಿದ್ದು ಹೋಗಿದ್ದಿದ್ದು ಆ ರೋಡ್ಗೆ ಪ್ರಕಾಶ್ ಸ್ಯಾರೀಸ್ ಅಂತ, ಸಿಲ್ಕ್ ಸ್ಯಾರೀಸ್ ಅಂತ ಒಂದು ಶೋರೂಮ್ ಇದೆ. ಆ, ಒಂದು ಕಂಚಿಗೆನ ಫೇಮಸ್ ಅಂತ ಹೇಳ್ತಾರೆ ಅದನ್ನು. ನಂಗೆ ಇನ್ನೆಲ್ಲ ಕಡೆ ತಿಳ್ಕೊಂಡಾಗ ನಂಗೆ ಅಲ್ಲಿದೆ ಶೋರೂಮ್ ಬಗ್ಗೆ ಗೊತ್ತಾಗಿತ್ತು. ಆ ಪ್ರಕಾಶ್ ಅನ್ನೋದು ನೇಮ್ ಇಟ್ಕೊಂಡೇ ಹೋಗಿದ್ದೆ ನಾನು. ಬಟ್ ಅಲ್ಲೋದ್ಮೇಲೆ ಏನಾಯ್ತಂದರೆ ನಾವು ಹೋಗಿದ್ದು ಲೇಟು. ನಾವು ಕಂಚಿಗೆ ಹೋದಾಗ ಸುಮಾರು ಫೈವ್ ಓ ಕ್ಲಾಕ್ ಆಗಿತ್ತು. ಕಂಚಿ ಕಾಮಾಕ್ಷಿ ಟೆಂಪಲಲ್ಲಿ ದರ್ಶನ ಸ್ವಲ್ಪ ಲೇಟಾಯಿತು. ಅಲ್ಲಿಂದ ಈ ವರದರಾಜ ಪೆರುಮಾಳ್ ಟೆಂಪಲಲ್ಲಿ ಇನ್ನೂ ಲೇಟಾಗೋಯಿತು. ಸೊ ಅಲ್ಲಿಂದ ನಾವು ಶಾಪ್ ಹತ್ತತ್ರ ಹೋಗಿದ್ದು ಏಯ್ಟ್ ತರ್ಟಿ ಏನೋ ಆಯಿತು. ಸೊ ಅದು ಕ್ಲೋಸಿಂಗ್ ಟೈಮ್, ಆಲ್ಮೋಸ್ಟು ಕ್ಲೋಸ್ ಆಗೋಗ್ಬಿಟ್ಟಿತ್ತು ಶಾಪು, ಕಸ್ಟಮರ್ಸ್ಗೆ ಎಂಟ್ರಿ ಇರಲಿಲ್ಲ. ಸೊ ನಾನು ಅಲ್ಲೇ ಒಂದು ಸುತ್ತಮುತ್ತ ಇರುವಂಥ ಒಂದು ಮೂರು ನಾಲ್ಕು ಅಂಗಡಿ ನೋಡಿದೆ, ಬಟ್ ಅಷ್ಟು ಇಷ್ಟ ಆಗಲಿಲ್ಲ ಅದು. ಅದಾದಮೇಲೆ ಇದು ನ್ಯೂಲಿ ಓಪನ್ ಶೋರೂಮ್, ಇದು ವರಾಹಿ ವರಾಹಿ ಲಕ್ಷ್ಮಿ ಸಿಲ್ಕ್ಸ್ ಅಂತ. ಸೊ ಕ್ಯಾಮ್ರಾ ಫ್ರಂಟ್ ಆಗಿರೋದ್ರಿಂದ ಉಲ್ಟಾ ಕಾಣುತ್ತೆ ಅಷ್ಟೇ, ಏನಿಲ್ಲ. ಸೊ ಏನೇನು ತಗೊಂಡೆ ಅಂತ ತೋರಿಸ್ಬಿಡ್ತೀನಿ. ಸೊ ಮೊದಲನೇದಾಗಿ ಮಕ್ಕಳಿಗೆ ಇದು ಪ್ಯೂರ್ ರೇಷ್ಮೆ ಲಂಗ ಲಂಗ ಬ್ಲೌಸ್ದು ಪೀಸ್ ಇದು. ನಮಗೆ ಹೆಂಗೆ ಬೇಕೋ ಹಂಗೆ ಸ್ಟಿಚ್ ಮಾಡಿಸ್ಕೋಬೋದು. ಮಕ್ಳಿಗೂ ಕೂಡ ಎಂಬ್ರಾಯ್ಡ್ರಿ ವರ್ಕು, ಹ್ಯಾಂಡ್ ವರ್ಕ್ ಎಲ್ಲ ಮಾಡಿಸಿ ಸ್ಟಿಚ್ ಮಾಡಿಸ್ಬೋದು. ಸೊ ಇದು ಬಂದು ನಮ್ಮ ಅಣ್ಣ ಮಗಳಿಗೆ ಪ್ಯೂರ್ ಸಿಲ್ಕ್, ಇದು ಶುದ್ಧ ರೇಷ್ಮೆ. ಸೊ ಅದ್ರಲ್ಲಿ ಕಲರ್ ಸ್ವಲ್ಪ ಡಾರ್ಕೇ ಇತ್ತು, ಲೈಟ್ ಕಲರ್ಸು ಪೇಸ್ಟಲ್ ಕಲರ್ಸು ಎಲ್ಲ ಇರಲಿಲ್ಲ. ಸೊ ನೋಡಿ, ಅವಳು ಸ್ವಲ್ಪ ಕುಳ್ಳಿದ್ದಾಳಲ್ಲ, ಅದಕ್ಕೆ ಅವಳಿಗೆ one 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 and half ಇಯರ್ಗೆ ಆಗೋಂಗೆ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಬ್ಲೌಸ್ ಬಂದು ಈ ಥರ ಬ್ಲೂ ಅಲ್ಲಿ ಬಂದಿದೆ. ಇದೊಂದು ಸ್ವಲ್ಪ ರೆಡ್ಡು ವಿತ್ ಬ್ಲೂ. ಪ್ಯೂರ್ ಆಗಿರೋದ್ರಿಂದ ರೇಟ್ ಸ್ವಲ್ಪ ಜಾಸ್ತಿನೇ. ನಂಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ರೇಟ್ ಗೊತ್ತಿಲ್ಲ ಇದ್ರದ್ದು. ಬಿಲ್ ನೋಡ್ಬಿಟ್ಟು ನಾನು ಸಾಧ್ಯ ಆದರೆ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ. ಒಟ್ಟು ಟೂ ಪ್ಲಸ್ ಎರಡೂವರೆ ಇದು ಚಿಕ್ಕದು. ನಮ್ಮ ಸುಬ್ಬಿ ಸ್ವಲ್ಪ ಉದ್ದ ಇದ್ದಾಳೆ, ಅವಳಿಗೆ ನಾನು ತ್ರೀ ಇಯರ್ಸು ಫೋರ್ ಇಯರ್ಸು ತೊಗೊಂಡೆ. ಅವಳು ಜಾಸ್ತಿ ಉದ್ದ ಇದ್ದಾಳೆ. ಪರ್ಪಲ್ ಕಲರ್ ಇದು. ಬಾರ್ಡರ್ ನೋಡಿ, ಕುಟ್ಟು ಬಾರ್ಡರ್ ಅಂತ ಇದು. ಅಂದರೆ ವಿಂಟೇಜ್ ಬಾರ್ಡರ್ಸ್ ಎಲ್ಲ ಹೆಂಗೆ ಬರ್ತಿತ್ತು ಅದೇ ಥರ ಬರುತ್ತೆ ಅಂತ ಹೇಳಿದ್ರು. ಇದಕ್ಕೆ ಗ್ರೀನ್ ಕಲರಲ್ಲಿ, ಅಂದರೆ ಪಿಕಾಕ್ ಗ್ರೀನ್ ಇರುತ್ತಲ್ಲ, ಅದರಲ್ಲಿ ಬ್ಲೌಸ್. ಬ್ಲೌಸಿಗೆ ಕಾಣ್ತಾ ಇಲ್ಲಲ್ಲ. ಹಾಂ, ಇದೆ, ಚೆನ್ನಾಗಿದೆ ಇದೊಂಥರ. ನಾನು ಬ್ಲೌಸ್ ಗ್ರೀನ್ ಅಂದ್ಕೊಂಡೆ, ಬಟ್ ಇದೊಂಥರ ಚೆನ್ನಾಗಿದೆ, ಇಷ್ಟ ಆಯಿತು ನನಗಿದು. ಅವಳು ಜಾಸ್ತಿ ಕಲರ್ ಇದ್ದಲ್ಲ, ಅವಳಿಗೆ ಇದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇದನ್ನು ತಗೊಬಂದೆ. ಇದ್ರದ್ದು ಪ್ರೈಸ್ ಬಂದು ಮೂರು ಸಾವಿರದ ಮುನ್ನೂರ ಹತ್ತೊಂಬತ್ತು ರೂಪಾಯಿ ಇದೆ ನೋಡಿ ಇಷ್ಟಕ್ಕೆ. ಮೂರು ಸಾವಿರದ ಮುನ್ನೂರ ಅಂದರೆ ಇದು two plus two point six two point seven ಇರ್ಬೋದು. ಯಾಕಂದರೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಚಿಕ್ಕದು. ಅಂದರೆ ಅವಳು ಕುಳ್ಳಿ, ನಮ್ಮ ಅಣ್ಣ ಮಗಳು, ಸೊ ಅದಕ್ಕೆ ಚಿಕ್ಕದಿದೆ ಅಲ್ಲ, ಅದಕ್ಕೆ ಇದು ಸ್ವಲ್ಪ ರೇಟ್ ಕಡಿಮೆ, ಇದು ಸ್ವಲ್ಪ ರೇಟ್ ಜಾಸ್ತಿ ಅಷ್ಟೇ, ಇನ್ನೇನಿಲ್ಲ, no difference at all. So ಇದಿಷ್ಟು ಅವರಿಬ್ರಿಗೆ ತೊಗೊಂಡಿದ್ದು. ಸೊ ಇಷ್ಟು ಅವರಿಬ್ರಿಗೆ. ನಂಗೆ ಬೇಸಿಕಲಿ ಹೆಣ್ಮಕ್ಳಿಗೆ ಇದೆಲ್ಲ ಹಾಕೋಕ್ಕೆ ಇಷ್ಟ, ಬಟ್ ನಮ್ಮ ಹುಡುಗರುಗಳಿಗೆ ಇದೆಲ್ಲ ಹಾಕೋಕ್ಕಾಗಲ್ಲ. ಸೊ ಅದಕ್ಕೆ ಅವರಿಬ್ಬರಾದರೂ ಹಾಕ್ಕೊಳ್ಳಿ ಅಂತ ತಗೊಬಂದೆ. ಇದು ಎರಡರಿಂದ ಎಷ್ಟು ಒಂದು ಫೈವ್ ತೌಸಂಡ್ ಚೇಂಜ್ ಏನೋ, ಎರಡರಿಂದ ಐದು ಸಾವಿರದ ಚಿಲ್ಲರೆ ಏನೋ ಆಯಿತು. ಸೊ ಇಷ್ಟು. ಆ್ಯಂಡ್ ಅದಾದಮೇಲೆ ಸೀರೆ ಮೊದಲು ನಮ್ಮ ಅತ್ತೆ ತೋರಿಸ್ಬಿಡ್ತೀನಿ ಸೀರೆ. ಸೊ ನಮ್ಮ ಅತ್ತೆ ಸರಿ ಸ್ವಲ್ಪ ಡಿಫ್ರೆಂಟ್ ಕಲರ್ ತೊಗೊಂಡಿದ್ದಾರೆ. ನಮ್ಮ ಅತ್ತೆದು ಪರ್ಪಲ್ ಕಲರ್ ನೋಡ್ಬೋದು, ವಿತ್ ಸಿಲ್ಕ್ ಏನಂತಾರೆ ಜರಿ. ಸೊ ಬಾರ್ಡರ್ ಡಿಫ್ರೆಂಟ್ ಆಗಿದೆ, ಪರ್ಪಲ್ ವಿತ್ ಆರೆಂಜ್. ಸ್ಯಾರಿ ಸಖತ್ತಾಗಿದೆ, ಎಲ್ಲ ಸೀರೆನೂ ಚೆನ್ನಾಗಿತ್ತು ಅಲ್ಲಿ. ಸೊ ನೋಡಿದ್ರಲ್ಲ, ಸೊ ಇದು ಪಲ್ಲು ಎಲ್ಲ ತುಂಬ ಚೆನ್ನಾಗಿದೆ, ಅದು ತೋರಿಸ್ಬಿಡ್ತೀನಿ ನೋಡಿ. ಈ ಥರ ಬರುತ್ತೆ pallu, pure silk, handloom silk, power loom ಅಲ್ಲ, ಹ್ಯಾಂಡ್ಲೂಮ್ ಬರುತ್ತೆ. ಸೊ ಇದಕ್ಕೆ ಬ್ಲೌಸು ಆ್ಯಸ್ ಯೂಶ್ವಲ್ ಆರೆಂಜ್ ಕಲರಲ್ಲೇ ಬ್ಲೌಸ್ ಬಂದಿದೆ. ನನಗೆ ಭಯ ಓಪನ್ ಮಾಡೋಕ್ಕೆ. ಓಕೆನಾ? ಸೊ ಇದು ನಮ್ಮ ಅತ್ತೆದು ಹಿಂಗಿದೆ ಸೀರೆ. ಇದು ಇವಾಗ ಬಂದಿರೋ ಲೈನ್ ಬಾರ್ಡರ್ ಸ್ಯಾರಿ. ಸೊ ಇದ್ರದ್ದು ಪ್ರೈಸ್ ಬಂದು eight thousand plus, pure silk, handloom silk. ಇದರಲ್ಲೇ ಸೆಮಿ ಬರುತ್ತೆ, ಸೆವೆಂಟಿ ತರ್ಟಿ ಬರುತ್ತೆ, ಅದೆಲ್ಲ ಬರುತ್ತೆ, ಬಟ್ ಇದೆಲ್ಲ ಪ್ಯೂರ್ ಸಿಲ್ಕ್. ಸೊ ನೆಕ್ಸ್ಟು ನನ್ನ ಸ್ಯಾರಿ ತೋರಿಸ್ತೀನಿ. ಸೊ ನಾನು ಇದನ್ನು ತಗೊಂಡೆ, ನೋಡ್ಬೋದು. ಇದು ಫುಲ್ಲು ಅರ್ಧ ಅರ್ಧ. ಸೊ ಇದು ಫುಲ್ಲು ಲಾರ್ಜ್ ಬಾರ್ಡರ್ ಬರುತ್ತೆ, ಅದಕ್ಕೆ ಲೆಮನ್ ಯೆಲ್ಲೋ ಕಲರ್ ಕಾಂಬಿನೇಷನ್. ನನಗೆ ಈ ಕಲರ್ ಇರಲಿಲ್ಲ, ಸೊ ಅದಕ್ಕೆ ನಾನು ಈ ಕಲರ್ ತೊಗೊಂಡೆ. ಮತ್ತು ಇದು ಹೈಲೈಟ್ ಸ್ಯಾರಿಗೆ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ನನಗೆ ಸ್ಪೆಷಲಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಆದರೆ ಈ ಕಲರ್ ಯಾವುದೂ ಇರಲಿಲ್ಲ. ಏನಂದರೆ ಜಾಸ್ತಿ ಈ ರೆಡ್ಡು, ಗ್ರೀನು, ಮೋರೋವರ್ ಪಿಂಕು ಇದೇ ಜಾಸ್ತಿ ಆಗೋಗ್ಬಿಟ್ಟಿತ್ತು ವಾರ್ಡ್ರೋಬ್ ಫುಲ್ಲು, ಬ್ಲೌಸ್ಗಳು ಅದು ಇದು. ಸೊ ಈ ಥರ ಇರಲಿಲ್ಲ ನನ್ನ ಹತ್ರ. ಚೆನ್ನಾಗಿದೆ ಅನಿಸ್ತು, ನ್ಯೂ ಪ್ಯಾಟ್ರನ್ ಇದು. ಸೊ ಅದಕ್ಕೆ ನಾನು ಇದನ್ನು ತಗೊಂಡೆ. ಚೆಕ್ಸ್ ಪ್ಯಾಟ್ರನ್ ಇದೆ, ಇದು ಪ್ಲೇನ್ ಇದೆ, ಇದಕ್ಕೆ ಎಲಿಫೆಂಟ್ ಪ್ರಿಂಟ್ ಕೂಡ ಇದೆ. ಸೊ ನೋಡಿ, ಇದು ಒಂದು ಪಲ್ಲು ಚೆನ್ನಾಗಿದೆ ಅಲ್ಲ? ಹೇಳಿ, ನಂಗೆ ಇಷ್ಟ ಆಯಿತು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನೀವು ಹೇಳಿ. ಎಲ್ಲರ ಚಾಯ್ಸು ಒಂದೇ ಥರ ಇರಲ್ಲ ಅಲ್ವಾ? ಇದು ಮೇಲ್ಗಡೆನೂ ಕೂಡ ಸ್ಮಾಲ್ ಬಾರ್ಡರ್ ಬಂದಿದೆ. ಸೊ ಎಲ್ಲ ಆಲ್ಮೋಸ್ಟ್ ಎಕ್ಸಾಕ್ಟ್ ಪ್ರೈಸ್ಗಳು ನಂಗೆ ನೆನಪಿಲ್ಲ, ಆಲ್ಮೋಸ್ಟ್ ಸಿಮಿಲರ್ ಪ್ರೈಸೇ. ಇದು ಒಂದು ಸ್ವಲ್ಪ ರೇಟ್ ಜಾಸ್ತಿ ಅಷ್ಟೇ.
So last but not the least, ಇದು ನನ್ನ ಸ್ಯಾರಿ. ನನಗಿದು ಗೋಲ್ಡನ್ ಅಥವಾ ಬೀಚ್ ಕಲರ್ ಬಾರ್ಡರ್ ಇರೋದು ತುಂಬ ಇಷ್ಟ ಇತ್ತು, ತೊಗೋಬೇಕಂತ ಹುಡುಕ್ತಾ ಇದ್ದೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಮೆಹಂದಿ ಗ್ರೀನ್ ಇದು ಆ್ಯಕ್ಚುಲಿ, ಅದ್ರ ಜೊತೆಗೆ ಬೀಚ್ ಕಲರ್ ಸಖತ್ತಾಗಿ ಕಾಣುತ್ತೆ ವೇರ್ ಮಾಡಿದ್ರೆ. ನನಗೆ ಎಸ್ಪೆಷಲಿ ನಂಗೆ ಹಂಗೆ ಅನ್ನಿಸ್ತು, ಗೊತ್ತಿಲ್ಲ ಯಾಕೆ ಟೇಸ್ಟ್ ಹೆಂಗಿದೆ ಅಂತ. ಸೊ ಇದು ಮೇಲ್ಗಡೆನೂ ಸೇಮ್ ಬಾರ್ಡರ್ ಬರುತ್ತೆ, ಕೆಳಗಡೆನೂ ಸೇಮ್ ಬಾರ್ಡರ್ ಬರುತ್ತೆ. Sari all over the sari ಈ ಥರ ರಿಚ್ ಆಗಿ ಜರಿ ಪ್ರಿಂಟ್ ಇದೆ ನೋಡ್ಬೋದು. ಈ ಸ್ಯಾರಿ ಎಲ್ಲ ಏನು ಹೆವಿ ವೆಯ್ಟ್ ಅಂತ ಅನಿಸಲ್ಲ, ಚೆನ್ನಾಗಿದೆ. ನನಗೆ ಈ ಡಾರ್ಕ್ ಕಲರ್ಸ್ ಬೇಜಾರಾಗ್ಬಿಟ್ಟಿತ್ತು, ಪೇಸ್ಟಲ್ ಶೇಡಲ್ಲಿ ಬೇಕಾಗಿತ್ತು ನೋಡಿ. ಇದು ಒಂದು ಪಲ್ಲು, ಇದೇನಿದೆ ಇದು ಬ್ಲೌಸ್ ಫ್ಯಾಬ್ರಿಕ್. ಸೊ ಸ್ಟಿಚ್ ಮಾಡಿಸ್ಬೇಕು ಅಂತ ಒಂದು ಮೈಂಡಲ್ಲಿ ಆಲ್ರೆಡಿ ಬಂದ್ಬಿಟ್ಟಿದೆ. ಬಟ್ ಇದನ್ನು ನಾನು ವರಮಹಾಲಕ್ಷ್ಮಿಗೆ ಅಂತ ಶಾಪ್ ಮಾಡಿದ್ದೀನಿ. ಸೊ ದೇವ್ರಿಗೆ ಗುಡಿಸ್ಬಿಟ್ಟು ಆಮೇಲೆ ನಾನು ಇದನ್ನು ಸ್ಟಿಚ್ ಮಾಡಿಸ್ತೀನಿ, ತೋರಿಸ್ತೀನಿ ನಿಮಗೆ ಸ್ಟಿಚ್ ಮಾಡಿಸಿದಾಗ. ಒಂದು ಬರ್ತಡೆಗೆ ಅಂತ ಇದು ನಮ್ಮ ಮನೆಯವ್ರು ಕೊಡಿಸಿದ್ದು, ಇನ್ನೊಂದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಗೊಂಡಿದ್ದು. ಸೊ ಇಷ್ಟೇ ಫ್ರೆಂಡ್ಸ್ ನಾನು ಶಾಪ್ ಮಾಡಿದ್ದು. ನಾನು ತುಂಬ ಜಾಸ್ತಿ ಬೆಲೆದು ಒಂದು ಒಂದು ಟ್ವೆಂಟಿ ಕೆ ಪ್ಲಸ್ದು ಒಂದೇ ಸಾರಿ ತೊಗೊಳ್ಳೋಣ ಅಂತ ಹೋಗಿದ್ದಿದ್ದು ಅಲ್ಲಿ. ಬಟ್ ಅಲ್ಲಿ ನೋಡ್ಮೇಲೆ ಇದೆಲ್ಲ ನಂಗೆ ತುಂಬ ಇಷ್ಟ ಆಯಿತು. ಟ್ವೆಂಟಿ ಪ್ಲಸ್ ಏನು ಅಷ್ಟೊಂದು ನನಗೆ ಓಕೆ ಅಂತ ಅನಿಸ್ಲಿಲ್ಲ. ಸೊ ಅದಕ್ಕೆ ಇದೇ ನನಗೆ ನ್ಯೂ ಪ್ಯಾಟ್ರನ್ ಇದೆ, ಹೊಸ ಥರ ಇದೆ ಅಂತ ಅನಿಸ್ತು. ಸೊ ಚೆಕ್ಸ್ ಪ್ಯಾಟ್ರನಲ್ಲಿ ಒಂದು, ಮತ್ತು ಬೀಚ್ ಕಲರ್ ಇವಾಗ ಟ್ರೆಂಡ್ ಅದೇನೆ, ಅಂದರೆ white colour blouse, white colour border, ಅದಕ್ಕೆ ಅದನ್ನು ತೊಗೊಬಂದೆ. ಎಕ್ಸಾಕ್ಟ್ ಪ್ರೈಸ್ ಗೊತ್ತಿಲ್ಲ, ಅರೌಂಡ್ ಏಯ್ಟ್ ಟು ನೈನ್, ಎಂಟರಿಂದ ಒಂಬತ್ತು ಸಾವಿರದ ಒಳಗಡೆ. ಈ ಥರ ಸ್ಯಾರೀಸ್ನ ನಾನು ಇಲ್ಲೂ ನೋಡಿದ್ದೆ, ಅಂದರೆ ಈ ವೈಟ್ ಬಾರ್ಡರ್ ಈ ಥರ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿನ ನಾನು ಇಲ್ಲೂ ನೋಡಿದ್ದೆ. ಟ್ವೆಲ್ ಕೆ ಪ್ಲಸ್ ಇತ್ತು, ಬಟ್ ಇಲ್ಲಿ ಓಕೆ ಅಂತ ಅನಿಸ್ತು. ಕಂಪ್ಯಾರಿಟಿವ್ಲಿ ಕಂಚಿಲಿ ಚೆನ್ನಾಗೂ ಕಲೆಕ್ಷನ್ ಸಿಗುತ್ತೆ, ಪ್ರೈಸ್ ಕೂಡ ಬೆಸ್ಟ್ ಇರುತ್ತೆ ಅಂತ ನನಗಂತ ಅನಿಸ್ತು. ನಿಮ್ಗೆ ಏನು ಅನಿಸ್ತು ಕಮೆಂಟಲ್ಲಿ ಹೇಳಿ. ಸೊ ಇದರಲ್ಲಿ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಹೇಳಿ. ಸೊ ಇಷ್ಟೇ ಫ್ರೆಂಡ್ಸ್ ಈ ವ್ಲಾಗು. ಈ ನಿಮಗೇನಾದರೂ ಮದುವೆ ಸೀರೆಗಳು ಅಥವಾ ಮನೆ ಗೃಹ ಪ್ರವೇಶ ಅದು ಎಲ್ಲ ದೊಡ್ಡ ಫಂಕ್ಷನ್ಗಳಿಗೆ ಸೀರೆ ಬೇಕು ಅಂದರೆ ಅಲ್ಲಿ ಹೋಗಿ ವಿಸಿಟ್ ಮಾಡಿ. ನ್ಯೂ ಶೋರೂಮು ಚೆನ್ನಾಗಿದೆ, ಕಲೆಕ್ಷನ್ಸ್ ತುಂಬ ಇದೆ. ಬೇಸಿಕಲಿ ಒನ್ ತೌಸಂಡಿಂದಲೂ ಕಲೆಕ್ಷನ್ಸ್ ಇದೆ ಅಂತ ಅವ್ರು ಹೇಳಿದ್ರು ನಮಗೆ. ಸೊ ಅಷ್ಟೇ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ನೀವು ಹೇಳಿ ನನಗೆ. So yes, thanks for watching. ನಮಸ್ಕಾರ.